ರಥವಾನೇರಿದ ರಾಘವೇಂದ್ರ ಸದ್ಗುಣಗಣ.
ಶರಣು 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 ಗುರು ರಾಘವೇಂದ್ರ ಶರಣು ಶರಣು ಶರಣು.
ಇನ್ನು ಮೂರು ದಿವಸ ಆಯ್ತು ನನಗೆ ನಮ್ಮ ಮನೆಯವ್ರಿಗೆ ಹಾರ್ಟ್ ಅಟ್ಯಾಕ್ ಆಗೋಯ್ತು ಸರ್. ಜೊತೇಲಿ ಕರ್ಕೊಂಡೋಗಿ ನನ್ನ ಇ ಸಿ ಜಿ ಮಾಡೋ ಥರ ಮಾಡಿಸಿ ಅವಾಗ ಗೊತ್ತಾಗಿ ಇಮಿಡಿಯೇಟ್ ಆಪ್ರೇಷನ್ ಆಯಿತು ಸರ್. ನೈಟ್ ಹನ್ನೆರಡು ಗಂಟೆ ರಾತ್ರಿ ಐದುವರೆಗೆವರೆಗೂ ಸುಮ್ಮನೆ ಇದ್ದು ಐದುವರೆಯಲ್ಲಿ ಸರ್ ನಮಗೆ ಮೆಸೇಜ್ ಬಂತು, ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ ನಿಮ್ಮದು ಕ್ಯಾನ್ಸಲ್ ಆಗಿದೆ ಅಂತ ಸರ್. ನಾನು ಕೂತ್ಕೊಂಡು ಸರ್ ಕೆಳಗಡೆ ದೇವ್ರ ಹತ್ರ ಕೂತ್ಕೊಂಡು ರಾಘವೇಂದ್ರ ಸ್ವಾಮಿನ ಎಷ್ಟು ಕಣ್ಣೀರು ಹಾಕಿ ಕಣ್ಣೀರು ಹಾಕ್ಬಿಟ್ಟೆ ಅಂದರೆ ಸರ್, ರಾಘವೇಂದ್ರ ಸ್ವಾಮಿಗಳೇ ನನಗೆ ಇನ್ಶೂರೆನ್ಸ್ ಅಮೌಂಟ್ ಕ್ಲೈಮ್ ಆಗಂಗೆ ಮಾಡಿದ್ದು ಸರ್. ರಾಘವೇಂದ್ರ ಸತ್ಯ, ನೂರಕ್ಕೆ ನೂರು ಸತ್ಯ ಸರ್.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಮತ್ತು ನಮಗೆ ಸಂತಾನದ ಬಗ್ಗೆ ಪ್ರಾಬ್ಲಮ್ ಇತ್ತು. ಮದುವೆ ಆಗಿ ಒಂದು ಮೂರು ವರ್ಷ ಆಯಿತು ಅಂದ್ರೂ ಆಗಿದ್ರು ಮಕ್ಕಳಾಗಿರಲಿಲ್ಲ, ಏನಿಲ್ಲ. ಬಂದು ಅದಕ್ಕೆ ಆಮೇಲೆ ಗುರುಗಳನ್ನ ಕೇಳಿದ್ವಿ. ಅವರು ಆಗುತ್ತೆ ನಿಮಗೆ ಸಂತಾನ ಬಗ್ಗೆ ಇದೆ, ಮತ್ತು ಕಾಯಿ ಸಂಕಲ್ಪ ಮಾಡಿ ಅಂತ ಹೇಳಿದ್ರು. ನಾವು ಇಲ್ಲಿ ಬಂದು ಮಾಡಿದ ಹದಿನಾರನೇ ವಾರಕ್ಕೇ ನಮ್ಮ ವೈಫ್ ಪ್ರೆಗ್ನೆಂಟ್ ಆದರು.
ಸಂಚಲ ತೀರಿಸುವ ಚಲನವ ಬಿಡಿಸುವ ಸದ್ಗುರು ರಾಘವೇಂದ್ರ.
ಅದರಿಂದ ನನ್ನ ಮಗಳಿಗೂ ಅಷ್ಟೇ, ರಾಯರ ಅನುಗ್ರಹದಿಂದ ಹುಟ್ಟಿರೋ ಮಗಳನ್ನ ಅದಕ್ಕೋಸ್ಕರ ಅವ್ರ ಹೆಸರಲ್ಲೇ ಇರಬೇಕು ಅಂತ ದಿಶಾ ಬೃಂದ ಅಂತ ಇಟ್ಟಿದ್ದೀನಿ.
ಸ್ವಲ್ಪ ಕಷ್ಟದಲ್ಲಿರೋದ್ರಿಂದ ದೇವರು ಕೈ ಬಿಡಲ್ಲ ಅಂತ ನಂಬಿಕೆ ಇದೆ. ತುಂಬ ಒಳ್ಳೆಯದಾಗುತ್ತೆ ದೇವರಿಂದ. ನಮ್ಮದೇವ್ರಿಗೆ ಯಾವುದೇ ಕಾರಣ ಕೆಟ್ಟದಾಗಲ್ಲ.
ಗುರು ನೀನು ಗುರಿ ನೀನು ಫಲ ನೀನು ಪುಣ್ಯ ನೀನು.
ಮನುಷ್ಯರು ನಂಬೋದ್ಕಿಂತ ದೇವ್ರನ್ನ ನಂಬಿದರೆ ಎಲ್ಲರೂ ಒಂದಿವ್ಸ ಕೈ ಹಿಡಿತಾನಲ್ವಾ ಅಂತ ಆಸೆ ಅಷ್ಟೆ.
ರಾಯರೇ ಎಂದು ಹೇಳಿರೋ ಕಾಯುವ ಮಂತ್ರ ಕಾಣಿರೋ.
ಇಲ್ಲ ಅಂತಿಲ್ಲ, ಒಟ್ಟಿನಲ್ಲಿ ದೇವ್ರನ್ನ ನಂಬಿದ್ರೆ ಮಾತ್ರ ಕೈ ಬಿಡಲ್ಲ ಅನ್ನೋದು ರಾಯರು ಇಲ್ಲಿ ಬಂದಮೇಲೆ ನಾನು ಸ್ಟ್ರಾಂಗಾಗಿ ನಂಬಿದ್ದು. ಆವಾಗಿಂದ ನಾನು ಮ ಬಿಡೋಕ್ಕಾಗ್ತಾಯಿಲ್ಲ, ಆ ಥರ ಇದೆ.
ತೋರಿದ ವರವ ನೀಡುವ ಕಲಿಯುಗ ದೈವ ನಂಬಿರೋ.
ಬೆಸ್ಟ್ ಸರ್, ಅವರು ಒಂದೊಂದು ಅವ್ರು ಹೇಳ್ತಾರಲ್ವ, ಅದನ್ನೆಲ್ಲ ನಾವು ಫಾಲೋ ಮಾಡಿದ್ರೆ ಸಾಕು, ಆರಾಮ್ಸೆ ಆಗುತ್ತೆ. ನಾವೇನು ಅಂದ್ಕೊಂಡಿದ್ದೀವಿ ಎಲ್ಲ ಆಗುತ್ತೆ ಸರ್.
ಮಂತ್ರಾಲಯವೇ ಪುಣ್ಯಾಲಯವು ಜಗಕ್ಕೆ.
ರಥವಾನೇರಿದ ರಾಘವೇಂದ್ರ ಸದ್ಗುಣಗಣ.
ಶರಣು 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 ಗುರು ರಾಘವೇಂದ್ರ ಶರಣು ಶರಣು ಶರಣು.
ದುರ್ವದಿದ್ವಾಂತರವೇ ವೈಷ್ಣವೇಂದೀವರಿಂದವೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದೊಳವೇ. ಇವತ್ತು ನಾವೆಲ್ಲಿದ್ದೀವಿ ಗೊತ್ತಾ? ಬೆಂಗಳೂರಿನ ತಾವರೆಕೆರೆ ಹತ್ರ ಇರುವಂತಹ ಹೊನಗನಹಳ್ಳಿಯ ಹೊನ್ನಾವ ಮಂತ್ರಾಲಯದಲ್ಲಿ ನಾವಿದ್ದೀವಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಇದು ವಿಶೇಷವಾದಂತಹ ರಾಘವೇಂದ್ರ ಸ್ವಾಮಿಗಳವರ ಸನ್ನಿಧಾನ. ಇಲ್ಲಿ ನೀವು ನೋಡ್ಬೋದು, ಮಂತ್ರಾಲಯದಲ್ಲಿ ಯಾವ ರೀತಿ ಭಕ್ತಾದಿಗಳಿರ್ತಾರೋ ಅದೇ ರೀತಿ ಇಲ್ಲೂ ಕೂಡ ಭಕ್ತಾದಿಗಳಿರ್ತಾರೆ. ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಹೀಗೆ ಒಂದಿನ ಅಲ್ಲ, ಎರಡು ದಿನ ಅಲ್ಲ. ಸಾಮಾನ್ಯವಾಗಿ ಬೇರೆ ಮಠಗಳಲ್ಲಿ ಗುರುವಾರ ಗುರುವಾರ ರಾಯರ ಭಕ್ತರನ್ನು ರಾಯರ ಭಕ್ತರು ಮಠದಲ್ಲಿ ಬರೋದನ್ನು ನಾವು ನೋಡಿರ್ತೀವಿ ಮತ್ತು ಮಠ ತುಂಬಿ ತುಳುಕಾಡೋದನ್ನು ನಾವು ನೋಡಿರ್ತೀವಿ. ಆದರೆ ಇಲ್ಲಿ ಹಾಗಲ್ಲ, ವಾರ ಪೂರ್ತಿ, ತಿಂಗಳ ಪೂರ್ತಿ, ವರ್ಷ ಪೂರ್ತಿಯೂ ಕೂಡ ಜನಸಾಗರ.
ಧರ್ಮದ ದೀಪ ಹಚ್ಚುಬ, ಶಾಂತಿಯ ಬೆಳಕ ಚೆಲ್ಲುಬ.
ಇಲ್ಲಿ ಜನರು ಕಟ್ಟಿಕೊಳ್ಳುವಂತಹ ಹರಕೆಗಳಾಗಿರಬಹುದು, ಜನರು ಸಲ್ಲಿಸುವಂತಹ ಸೇವೆಗಳಾಗಿರ್ಬೋದು ಮತ್ತು ಜನರು ಇಷ್ಟಾರ್ಥಗಳನ್ನು ಏನು ಬೇಡ್ಕೊಂಡಿರ್ತಾರೋ ಅದನ್ನು ಅನುಗ್ರಹಿಸುವಲ್ಲಿ ರಾಯರಾಗಿರ್ಬೋದು. ತುಂಬಾ ಜಾಗೃತ ಅಂತ ಹೇಳ್ಬೋದು. ಅಂತಹ ಜಾಗೃತ ಸನ್ನಿಧಾನದಲ್ಲಿ ನಾವಿದ್ದೀವಿ, ರಾಯರ ಮೃತ್ತಿಕ ಬೃಂದಾವನ ಸನ್ನಿಧಾನದಲ್ಲಿ ನಾವಿದ್ದೀವಿ. ಬನ್ನಿ ಒಳಗಡೆ ಹೋಗೋಣ, ರಾಯರ ದರ್ಶನ ಮಾಡೋಣ. ಏನೆಲ್ಲ ವಿಶೇಷತೆ ಇದೆ, ಏನೆಲ್ಲ ಹರಕೆಗಳಿದೆ, ಏನೆಲ್ಲ ಪೂಜೆ ಪುನಸ್ಕಾರಗಳಿದೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋಣ.
ಶರಣು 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 ಗುರು ರಾಘವೇಂದ್ರ ಶರಣು.
ಅಂಧದಿವ್ಯದೃಷ್ಟಿಧಾತ್ರೆ ನಮಃ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಈಗ ನಾವು Honnava Mantralaya ರಾಘವೇಂದ್ರ ಸ್ವಾಮಿಗಳವರ ಸನ್ನಿಧಾನದಲ್ಲಿದ್ದೀವಿ. ಈಗ ನಮ್ಮ ಜೊತೆ ಒಬ್ಬರು ಭಕ್ತರಿದ್ದಾರೆ, ನೇರವಾಗಿ ಅವ್ರನ್ನೇ ಮಾತಾಡ್ಸೋಣ. ನಮಸ್ಕಾರ, ಎಲ್ಲಿಂದ ಬರ್ತಾ ಇದ್ದೀರಿ?
ನಮಸ್ತೆ ಸರ್. ಸರ್, ನಾವಿಲ್ಲೆಲ್ಲ ಗೆರೆಬೀಡು ಜಾತ್ರೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಸರ್, ನಾನೀಗ ಒಂಬತ್ತನೇ ವಾರ ಬರ್ತಾಯಿದ್ದೀನಿ. ಒಂಬತ್ತನೇ ವಾರ ಇಲ್ಲಿ ಬರ್ತಾ ಇರೋದು ಸರ್. ಇಲ್ಲಿ ನಾನು ಬಂದಾಗಿಂದ ನನಗೆ ತುಂಬ ಪವಾಡಗಳ ಥರ ಆಗಿದೆ ಸರ್. ನನಗೆ ನಮ್ಮ ಅಂಗಡಿ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಸರ್. ಆ ಟೈಮಲ್ಲಿ ನನಗೆ ನಾನಿರೋದು ನಮ್ಮ ತಂದೆ ತಾಯಿ ಇಲ್ಲ ಸರ್. ನಾನಿಲ್ಲಿ ಬಂದು ಗುರುಗಳ ಹತ್ರ ಕೇಳಿಕೊಂಡು ಹೋದೆ. ಆಮೇಲೆ ಮಾಡಬೇಕು ಅನ್ನೋ ಟೈಮಲ್ಲಿ ಇನ್ನು ಮೂರು ದಿವಸ ಐತೆ ನನಗೆ ನಮ್ಮ ಮನೆಯವ್ರಿಗೆ ಹಾರ್ಟ್ ಅಟ್ಯಾಕ್ ಆಗೋಯ್ತು ಸರ್. ಹಾಂ, ಆಮೇಲೆ ಅದನ್ನು ನಾನು ನಮ್ಮ ಮನೆಯವ್ರಿಗೆ ಸರ್ ಹೊರ್ಗೆ ಹಾಸ್ಪಿಟ್ಲಿಗೆ ಹೋಗೋವರೆಗೂ ಏನು ಅಂತ ತೊಂದರೆ ಆಗಿಲ್ಲ ಸರ್. ಹಾಸ್ಪಿಟ್ಲಿಗೆ ಹೋದ್ಮೇಲೆ ಅವ್ರಿಗೆ ತುಂಬ ಸೀರಿಯಸ್ ಆಗೋಯ್ತು ಸರ್. ಅಲ್ಲಿವರೆಗೂ ಚೆನ್ನಾಗೇ ನಡ್ಕೊಂಡು ಹೋಗಿದ್ರು. ನಮ್ಮ ಜೊತೆಗೆ ನನ್ಗೆ ರಾಯರ ಜೊತೆಗೆ ನನ್ನನ್ನು ಅವತ್ತು ಇ ಸಿ ಜಿ ಬೇಡ, ಗ್ಯಾಸ್ಟ್ರಿಕ್ ಮನೆಗೆ ಹೋಗೋಣ ಅಂತಿದ್ದವ್ರು ನಮ್ಮ ಮನೆಯವರು. ನನಗೆ ಅದೇನು ಬುದ್ಧಿ ಕೊಟ್ಟರು ರಾಯರು, ನಾನೊಬ್ಬಳೇ ಸರ್ ಜೊತೇಲಿ ಕರ್ಕೊಂಡೋಗಿ ನನ್ನ ಇ ಸಿ ಜಿ ಮಾಡೋ ಥರ ಮಾಡಿಸಿ ಅವಾಗ ಗೊತ್ತಾಗಿ ಇಮಿಡಿಯೇಟ್ ಆಪ್ರೇಷನ್ ಆಯಿತು ಸರ್. ನೈಟ್ ಹನ್ನೆರಡು ಗಂಟೆ ರಾತ್ರಿ ಮೈಸೂರಿನಲ್ಲಿ ಎರಡು ಗಂಟೆ ರಾತ್ರಿ ಕರ್ಕೊಂಬಂದೆ ಸರ್ ಆಪ್ರೇಷನ್ ಆಗಿ. ಅದಾದ ಮೂರನೇ ದಿವಸಕ್ಕೆ ಡಿಸ್ಚಾರ್ಜ್ ಆಗಬೇಕಿತ್ತು ಸರ್. ಐದುವರೆವರೆಗೂ ಬೆಳಗ್ಗೆಯಿಂದ ಇನ್ಶೂರೆನ್ಸ್ ಇದೆ, ಇನ್ಶೂರೆನ್ಸ್ ಆಗುತ್ತೆ ಅಂತ ಕ್ಲೈಮ್ ಮಾಡ್ತಾಯಿದ್ದೆ ಸರ್. ಐದುವರೆವರೆಗೂ ಸುಮ್ಮನೆ ಇದ್ದು ಐದುವರೆಯಲ್ಲಿ ಸರ್ ನಮಗೆ ಮೆಸೇಜ್ ಬಂತು, ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ ನಿಮ್ಮದು ಕ್ಯಾನ್ಸಲ್ ಆಗಿದೆ ಅಂತ ಸರ್. ನಾನು ಕೂತ್ಕೊಂಡು ಸರ್ ಕೆಳಗಡೆ ದೇವ್ರ ಹತ್ರ ಕೂತ್ಕೊಂಡು ರಾಘವೇಂದ್ರ ಸ್ವಾಮಿನ ಎಷ್ಟು ಕಣ್ಣೀರು ಹಾಕಿ ಕಣ್ಣೀರು ಹಾಕ್ಬಿಟ್ಟೆ ಅಂದರೆ ಸರ್, ಹಾಕಂದು ಅರ್ಧ ಗಂಟೆನೇ ಇಲ್ಲ ಸರ್. ಆ ರಾಘವೇಂದ್ರ ದಯೆ ಎಷ್ಟೊಂದು ಮಹಿಮೆ ಇದೆ ಅಂತಂದರೆ ಸರ್, ಇನ್ನು ಅರ್ಧ ಗಂಟೆಲಿ ನನಗೆ ಇನ್ಶೂರೆನ್ಸ್ ಕ್ಲೈಮ್ ಆಗಿದೆ ಅಂತ. ಇಲ್ಲಾಂದರೆ ನಾನು ಸರ್ ಮೂರು ಲಕ್ಷದ ಅರವತ್ತೊಂದು ಸಾವಿರ ರೂಪಾಯಿ ದುಡ್ಡು ಕಟ್ಟಬೇಕಿತ್ತು ಸರ್. ನಾನು ಅವತ್ತರ ಹತ್ರ ದುಡ್ಡಿರಲಿಲ್ಲ. ರಾಘವೇಂದ್ರ ಸ್ವಾಮಿಗಳೇ ನನಗೆ ಇನ್ಶೂರೆನ್ಸ್ ಅಮೌಂಟ್ ಕ್ಲೈಮ್ ಆಗಂಗೆ ಮಾಡಿದ್ದು ಸರ್. ರಾಘವೇಂದ್ರ ಸತ್ಯ, ನೂರಕ್ಕೆ ನೂರು ಸತ್ಯ ಸರ್.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಸಾಮಾನ್ಯವಾಗಿ ಇಲ್ಲಿ ಬಂದ ಮೇಲೆ ಅನೇಕ ಪವಾಡಗಳಾಗಲಿ ಅಥವಾ ಅನೇಕ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಆಗಿದೆ ಅಂತ ಆಯ್ತು.
ತುಂಬ ಬದಲಾವಣೆಗಳಾಗಿದೆ ಸರ್, ತುಂಬ ಬದಲಾವಣೆಗಳಾಗಿದೆ. ನಾನು ರಾಯರು ತುಂಬ ಭಕ್ತಿಯಿಂದ ನಂಬ್ತೀನಿ ಸರ್. ಇಲ್ಲಿ ದೇವ್ರ ದಯ ನೀರು ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟು ಇಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ನೆಲೆಸಿದ್ದಾರೆ ಸರ್. ಹೌದು ಸರ್.
ಅಂದರೆ ಇಲ್ಲಿ ವಿಭಿನ್ನವಾಗಿ ಕಾಯಿಯನ್ನು ಕಟ್ಟಿ ಹರಕೆಯನ್ನು ಕಟ್ಟಿಕೊಳ್ಳುವಂತಹ, ಹರಕೆಯನ್ನು ಹೊರುವಂತಹ ಒಂದು ಪದ್ಧತಿ ಇದೆ. ನೀವು ಕೂಡ ಅದನ್ನು ಪಾಲಿಸಿದ್ದೀರ?
ಹೌದು ಗುರುಗಳೇ. ಫಸ್ಟು ಬಂದಾಗ ಫಸ್ಟ್ ಸಂಕಲ್ಪ ಮಾಡಿ ಕಾಯಿ ಕಟ್ಸಿದ್ರು. ಆಮೇಲೆ ದೀಪ, ತುಪ್ಪದ ದೀಪ ಹಚ್ಚಿ ಎಂಟು ಸ ಪ್ರದಕ್ಷಿಣೆ, ಕಾಯಿ ಹಿಡ್ಕೊಂಡು ಮೂವತ್ತು ಪ್ರದಕ್ಷಿಣೆ, ಆಮೇಲೆ ಹದಿನಾರು ಪ್ರದಕ್ಷಿಣೆ, ಒಟ್ಟು ಐವತ್ನಾಲ್ಕು ಪ್ರದಕ್ಷಿಣೆಗಳು ಹಾಕಬೇಕು ಸರ್. ನಾನಿದು ಒಂಬತ್ತನೇ ವಾರ ಬರ್ತಾ ಇರೋದು. ನನಗೆ ತುಂಬ ಅನುಕೂಲ ಆಗಿದೆ ಸರ್ ಇಲ್ಲಿ ಬಂದಮೇಲೆ. ನನಗೆ ದೇವರೇ ದೊಡ್ಡ ಗಂಡ. ನನ್ನ ಗಂಡ ಇವತ್ತು ನಾನು ಸುಮಂಗಲಿಯಾಗಿದ್ದೀನಿ ಅಂದರೆ ರಾಯರ ದಯೆ ಸರ್. ರಾಯರು ನನ್ನ ಜೊತೆ ನಿಂತ್ಕೊಂಡು ನನಗೆ ತಂದೆ ತಾಯಿ ಸ್ಥಳದಲ್ಲಿ ನಿಂತ್ಕೊಂಡು ನನಗೆ ಸ ನನಗೆ ಜೊತೆಲಿದ್ದಾರೆ ಸರ್ ರಾಯರು ನನಗೆ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಸರ್. ನಮ್ಮ ಹೆಸರು ಲಕ್ಷ್ಮಣ್ ಸಾಗರ್ ಅಂತ.
ಎಲ್ಲಿಂದ ಬರ್ತಾ ಇದ್ದೀರಿ?
ನಾವು ಬೆಂಗಳೂರು ದಾಸರಳ್ಳಿಯಿಂದ ಬರ್ತಾಯಿದ್ದೀವಿ ಸರ್.
ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಿ?
ಸರ್, ಎಷ್ಟು ವಾರ ಅಂತ ಅಲ್ಲ, ನಾನು ಫಸ್ಟು ಬಂದಿದ್ವಿ, ಇದು ಸೆಕೆಂಡ್ ಟೈಮ್ ನಾನು ಬಂದಿರೋದು. ನಾನು ಫಸ್ಟ್ ಟೈಮ್ ನಾನು ಬಂದ್ಬಿಟ್ಟು, ಯಾಕಂದರೆ ನಮಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು ಆರೋಗ್ಯದ ಬಗ್ಗೆ ಮತ್ತು ನಮಗೆ ಸಂತಾನದ ಬಗ್ಗೆ ಪ್ರಾಬ್ಲಮ್ ಇತ್ತು. ಮದುವೆ ಆಗಿ ಒಂದು ಮೂರು ವರ್ಷ ಆಯಿತು ಅಂದ್ರೂ ಆಗಿದ್ರು ಮಕ್ಕಳಾಗಿರಲಿಲ್ಲ ಏನಿಲ್ಲ. ಬಂದ್ಬಿಟ್ಟು ಅದಕ್ಕೆ ನಾವು ಇಲ್ಲೆಲ್ಲ ಹೋಗಿದ್ವಿ, ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ವಿ. ನಾವು ಸುಮಾರು ಕಡೆ ಎಲ್ಲ ಓಡಾಡ್ಕೊಂಡು ಬಂದು ಸುಮಾರು ಅನಾರೋಗ್ಯದಿಂದ ದುಡ್ಡು ಎಲ್ಲ ಖರ್ಚು ಮಾಡಿಕೊಂಡು ಸುಮಾರು ಸುಮಾರೆಲ್ಲ ಬೇರೆ ಬೇರೆ ದೇವಸ್ಥಾನಗಳೆಲ್ಲ ಹೋಗಿ ಬಂದಿದ್ವಿ. ನಾನು ರಾಯರ ಮಠಕ್ಕೆ ಹೋಗ್ತಿದ್ದೆ, ಆದರೆ ಬಂದು ಸಂಕಲ್ಪ ಮಾಡಿರಲಿಲ್ಲ. ತಿರ್ಗಾ ಯಾರೋ ಹಿಂಗೆ ನಾವು ಯೂಟ್ಯೂಬು ಈ ಥರ ಎಲ್ಲ ನೋಡಿಬಿಟ್ಟು ಒಂದು ಸಲ ಬಂದ್ವಿ. ಬಂದು ಅದಕ್ಕೆ ಆಮೇಲೆ ಗುರುಗಳನ್ನ ಕೇಳಿದ್ವಿ. ಅವರು ಆಗುತ್ತೆ ನಿಮಗೆ ಸಂತಾನ ಬಗ್ಗೆ ಇದೆ, ಮತ್ತು ಕಾಯಿ ಸಂಕಲ್ಪ ಮಾಡಿ ಅಂತ ಹೇಳಿದ್ರು. ಇಪ್ಪತ್ತೊಂದು ವಾರ ಸೇವೆ ಮಾಡಿ ಅಂತ ಹೇಳಿದ್ರು. ಬಂದ್ವಿ ಸರ್. ಬಂದು ಅವ್ರು ಹೇಳಿದ್ರು, ಕೈ ಇಟ್ಕೊಂಡು ಹೇಳಿದ್ರು ಅವರು, ಇಪ್ಪತ್ತೊಂದು ವಾರ ಮಾಡಿ ಅದರೊಳಗಡೆ ಕನ್ಸೀವ್ ಆಗ್ತಾರೆ ಅಂತ ಹೇಳಿದರು. ನಾವು ಬಂದು ಮಾಡಿದ್ವಿ ಸರ್. ನಾವು ಇಲ್ಲಿ ಬಂದು ಮಾಡಿದ ಹದಿನಾರನೇ ವಾರಕ್ಕೇ ನಮ್ಮ ವೈಫ್ ಪ್ರೆಗ್ನೆಂಟ್ ಆದರು.
ಸಂಚಲ ತೀರಿಸುವ ಚಲನವ ಬಿಡಿಸುವ ಸದ್ಗುರು ರಾಘವೇಂದ್ರ.
ಒಂದು ಮಾತ್ರೆ ಕೊಟ್ಟಿಲ್ಲ, ಇಲ್ಲಿಗೆ ಬಂದಿದ್ದಷ್ಟೇ, ರಾಯರು ನಂಬಿದ್ದಷ್ಟೇ. ನಾನು ನಾನು ರಾಯರು ಭಕ್ತ. ನಾನು ಫಸ್ಟಿಂದ ನಾನು ನಂಬ್ತಾ ಇದ್ದೆ, ಆದರೆ ನಾನು ಸಂಕಲ್ಪ ಎಲ್ಲೂ ಮಾಡಿರಲಿಲ್ಲ, ಎಲ್ಲೂ ಹೋಗೋಕ್ಕಾಗ್ತಿರ್ಲಿಲ್ಲ. ಮಠಗಳಿದ್ರೆ ಹೋಗ್ತಾಯಿದ್ದೆ. ಇಲ್ಲಿ ಬಂದು ಅದಕ್ಕೋಸ್ಕರನೇ ಅಂತಲೇ ಸಂಕಲ್ಪ ಮಾಡಿದ್ವಿ. ಹಾಗಾಗಿ ಹದಿನಾರನೇ ವಾರಕ್ಕೆ ಆಯಿತು. ಇವಾಗ ಒಂದು ಹೆಣ್ಮಗು ಇದೆ ಸರ್. ಇವಾಗ ಏಳನೇ ಎಂಟನೇ ತಿಂಗಳು ರನ್ನಿಂಗು, ಹೆಣ್ಮಗು ಆಗಿದೆ. ಅದಕ್ಕೋಸ್ಕರನೇ ನಾವು ಇಲ್ಲಿ ಬಂದು ಗುರುಗಳನ್ನೇ ನಾವು ಪ್ರತಿಯೊಂದು ಈಗ ನಾನು ಬೇರೆದಕ್ಕೆ ಮಾಡ್ತಾಯಿದ್ದೀನಿ ಒಂದು ಸಂಕಲ್ಪನ. ಒಂದು ಸಂಕಲ್ಪ ಸಕ್ಸಸ್ ಆಯಿತು, ಮತ್ತು ಇನ್ನೊಂದು ಸಂಕಲ್ಪ ಮಾಡಿದ್ದೀನಿ. ಇದು ಎರಡನೇ ಸಂಕಲ್ಪ. ನಮ್ಮದೇನೋ ಒಂದು ವ್ಯವಹಾರಕ್ಕೆ ಸಂಕಲ್ಪ ಮಾಡಿದ್ದೀನಿ. ಅದರಿಂದ ನನ್ನ ಮಗಳಿಗೂ ಅಷ್ಟೇ, ರಾಯರ ಅನುಗ್ರಹದಿಂದ ಹುಟ್ಟಿರೋ ಮಗಳನ್ನ ಅದಕ್ಕೋಸ್ಕರ ಅವ್ರ ಹೆಸರಲ್ಲೇ ಇರಬೇಕು ಅಂತ ದಿಶಾ ಬೃಂದ ಅಂತ ಇಟ್ಟಿದ್ದೀನಿ. ಬೃಂದಾವನ ಅಂತಲೇ ನಾನು ರಾಯರ ಬಗ್ಗೆ ಬರಬೇಕಂತ, ಬೃಂದ ಇರಬೇಕು ಅಂತ ಹೇಳ್ಬಿಟ್ರೆ ಯಾವಾಗ ಅವಳು ನೆನಪಿಸ್ಕೊಳ್ಬೇಕು ರಾಯರನ್ನ, ನಾವು ಮತ್ತು ಸದಾ ಅವ್ರನ್ನ ಸೇವೆ ಮಾಡಬೇಕು, ಅವ್ರ ಅನುಗ್ರಹ ಇರಬೇಕು ಅನ್ನೋದಕ್ಕೋಸ್ಕರ ದಿಶಾ ಬೃಂದ ಅಂತ ಮಗಳಿಗೆ ನಾಮಕರಣ ಮಾಡಿದ್ದೀನಿ ಸರ್.
ವಾಯುಸುಮತೋದ್ಧಾರ ಶ್ರೀ ರಾಘವೇಂದ್ರ ಗುರುರಾಯರೇ ಗತಿಯು ನಮಗೆ.
ಸರ್, ನಾವು ಇದು ಮೂರನೇ ವಾರ ಬರ್ತಾ ಇರೋದು. ನಮಗೆ ತುಂಬ ಒಳ್ಳೆಯದಾಗಿದೆ ರಾಘವೇಂದ್ರ ಸ್ವಾಮಿಯಿಂದ. ಸ್ವಲ್ಪ ತುಂಬ ಪ್ರಾಬ್ಲಮಲ್ಲಿದ್ದೆ, ದೇವ್ರ ದಯೆಯಿಂದ ಒಳ್ಳೇದಾಗ್ತೈತೆ. ಸ್ವಲ್ಪ ಕಷ್ಟದಲ್ಲಿರೋದ್ರಿಂದ ದೇವರು ಕೈ ಬಿಡಲ್ಲ ಅಂತ ನಂಬಿಕೆ ಇದೆ. ತುಂಬ ಒಳ್ಳೇದಾಗುತ್ತೆ ದೇವರಿಂದ. ನಮ್ಮ ದೇವ್ರಿಗೆ ಯಾವುದೇ ಕಾರಣ ಕೆಟ್ಟದಾಗಲ್ಲ.
ಗುರು ನೀನು, ಗುರಿ ನೀನು, ಫಲ ನೀನು, ಪುಣ್ಯ ನೀನು.
ಏನೇ ಪಾಪ ಇದ್ರೂ ಗುರು ಇದರಿಂದಲೇ ಕಳಿಬೇಕು ನಾವು. ಗುರುನ ಗುರುನೇ ನಮ್ಮ ಪಾಪ ಕಳೆಯೋದು. ಹಾಗಾಗಿ ಗುರು ರಾಘವೇಂದ್ರ ಸ್ವಾಮಿ ಹತ್ರ ಬರಬೇಕು. ಆ ಭಕ್ತಿ ಇದೆ, ಆ ಸ್ವಾಮಿ ಒಳ್ಳೇದು ಮಾಡ್ತಾನೆ ಅಂತ ನಂಬಿಕೆ ಇದೆ ನಮಗೆ.
ರಾಯರ್ದು ಮಹಿಮೆ ಇದೆ ಸತ್ಯ, ಇನ್ನು ಪವಾಡ ಇದೆ ಅದಂತೂ ಸತ್ಯ. ದೇವ್ರು ನಂಬ್ದವ್ರು ಯಾವತ್ತೂ ಮೋಸ ಆಗಲ್ಲ. ದೇವ್ರು ನಂಬಬೇಕಷ್ಟೆ, ನಂಬ್ದವ್ರು ಯಾವತ್ತೂ ಕೈ ಬಿಡಲ್ಲ ಭಗವಂತ.
ಅಂದರೆ ನಿಮಗೆ ಈ ಮಠದ ಬಗ್ಗೆ ಹೆಂಗೆ ಗೊತ್ತಾಯಿತು?
ಮಠದ ಬಗ್ಗೆ ಅಕ್ಕನೇ ನಂಗೆ ಹೇಳಿದ್ದು. ಅಕ್ಕ ಹೋದ್ವಾರಿಂದ ಬರ್ತಾಯಿದ್ರು, ಬಾ ಮಮತಾ ಹೋಗೋಣ ಅಂದರು, ಅದಕ್ಕೆ ಬಂದೆ.
ಅಂದರೆ ನಿಮ್ಮದು ಏನು ಸಮಸ್ಯೆ ಇದೆ, ಏನು ಹರಕೆ ಹೊತ್ಕೊಂಡಿದ್ದೀರಿ ಇಲ್ಲಿ?
ಏನು ಮನಸ್ಸಲ್ಲಿದೆ ಅದು ಬಾಯ್ಬಿಟ್ಟು ಒಬ್ರ ಹತ್ರ ಹೇಳೋಕ್ಕಾಗಲ್ಲ. ಭಗವಂತಂಗೆ ಸೇವೆ ಮಾಡಿದರೆ ಎಲ್ಲರೂ ಒಂದ್ಸಲ ಒಳ್ಳೇದು ಮಾಡ್ತಾನೆ ಅನ್ನೋ ಒಂದು ಭಾವನೆಯಿಂದ ಮನುಷ್ಯರು ನಂಬೋದ್ಕಿಂತ ದೇವ್ರನ್ನ ನಂಬಿದರೆ ಎಲ್ಲರೂ ಒಂದಿವ್ಸ ಕೈ ಹಿಡಿತಾನಲ್ವ ಅಂತ ಆಸೆ ಅಷ್ಟೆ.
ರಾಯರೇ ಎಂದು ಹೇಳಿರೋ ಕಾಯುವ ಮಂತ್ರ ಕಾಣಿರೋ.
ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ತಗೊಬಂದು ಫೋಟೋ ಕೊಟ್ಟರು. ನಾವು ಸುಮ್ಮನೆ ಏನೋ ಮಾಡಬೇಕು ಅಂತ ಮಾಡಿದ್ರಿ. ಯಾವಾಗ ಇಲ್ಲಿ ನಂಬ ಇಲ್ಲಿ ಬಂದು ನಾವು ಸ್ಟಾರ್ಟ್ ಮಾಡಿದ್ರು ಆವಾಗಿಂದ ಪರವಾಗಿಲ್ಲ ಸರ್. ಇಪ್ಪತ್ತೊಂದು ವಾರ ಆಯಿತು, ಇದು ಲಾಸ್ಟ್ ವಾರ, ಅದು ಇದು ಕೊನೆ ವಾರ.
ಇದು ಕೊನೆ ವಾರ. ಹೇಗಿದೆ ಪ್ರತಿಫಲ?
ಬೆಸ್ಟು ಸರ್, ನಿಜ.
ಅಂದರೆ ಏನು ಸೇವೆ ಸಲ್ಲಿಸಿದ್ರಿ, ಏನು ಅನ್ಕೊಂಡಿದ್ರಿ?
ನಾವು ಇಪ್ಪತ್ತೊಂದು ವಾರದ್ದು ಒಂದು ನಮಗೆ ಆಗಿದೆ, ಇಲ್ಲ ಅಂತಿಲ್ಲ. ಒಟ್ಟಿನಲ್ಲಿ ದೇವ್ರನ್ನ ನಂಬಿದ್ರೆ ಮಾತ್ರ ಕೈ ಬಿಡಲ್ಲ ಅನ್ನೋದು ರಾಯರು ಇಲ್ಲಿ ಬಂದಮೇಲೆ ನಾನು ಸ್ಟ್ರಾಂಗಾಗಿ ನಂಬಿದ್ದು. ಆವಾಗಿಂದ ನಾನು ಮ ಬಿಡೋಕ್ಕಾಗ್ತಾಯಿಲ್ಲ, ಆ ಥರ ಇದೆ.
ತೋರಿದ ವರವ ನೀಡುವ ಕಲಿಯುಗ ದೈವ ನಂಬಿರೋ.
ಅಂದರೆ ಗುರುವಾರ ಅಂದಿದ ತಕ್ಷಣ, ಸೋಮವಾರ ಅಂದ ತಕ್ಷಣ ರಾಯರೇ ಫಸ್ಟ್ ಬರೋದು ನಮಗೆ.
ಅಂದರೆ ಬೇರೆ ಬೇರೆ ಮಠಗಳಿಗೆಲ್ಲ ಹೋಗಿರ್ತಾರೆ, ಬೇರೆ ಮಠಕ್ಕೂ ಮತ್ತು ಇಲ್ಲಿ ಹೊನ್ನವ ಮಂತ್ರಾಲಯಕ್ಕೂ ಏನು ವ್ಯತ್ಯಾಸ ಅಂದರೆ ಹೇಗಿದೆ?
ಇಲ್ಲ, ಬೆಸ್ಟ್ ಸರ್, ಪರವಾಗಿಲ್ಲ. ಅವರು ಏನು ಸೇವೆ ಹೇಳಿದ್ರು ನಾವು ಅದೆಲ್ಲ ಮಾಡಿದ್ದೀವಿ. ಇಪ್ಪತ್ತೊಂದು ವಾರ ಕಾಯಿ ಕಟ್ಟಕ್ಕೆ ಹೇಳಿದ್ರು, ಕಾಯಿ ಕಟ್ಟಿದ್ದೀವಿ, ಎಲ್ಲ ಆಗಿದೆ. ನಮ್ಮ ಪ್ರಕಾರ ಆಲ್ಮೋಸ್ಟ್ ಆಗಿದೆ ಸರ್. ಬಿದ್ದು ಬಿಡಬಾರ್ದು ಅಂತ ನಮ್ಗೆ ಅನಿಸ್ಬಿಟ್ಟಿದೆ. ಆ ಥರ ರಾಯರು ನಂಬಿದ್ದಕ್ಕೆ ಒಂದು ಅವ್ರ ಪ್ರತಿಫಲ ನಾವು ಇಲ್ಲಿದ್ದೀವಿ.
ಅಂದರೆ ಮಂತ್ರಾಲಯಕ್ಕೆ ಹೋಗಿ ಪಡೆಯುವ ಫಲ ಇಲ್ಲಿ ಪಡಿಬೋದಾ?
ಹೋಗಿದೆ, ಪಡಿಬೋದು ಸರ್. ಮಿನಿ ಮಂತ್ರಾಲಯನೇ ಅಂತಲೇ ಹೇಳ್ಬೋದು, ಅಷ್ಟು ರಾಯರ ಅನುಗ್ರಹ ಇದೆ
ಅಂದರೆ ಇಲ್ಲಿ ಅರ್ಚಕರು ಸಿಬ್ಬಂದಿ ವರ್ಗ ಎಲ್ಲ ಹೇಗಿದೆ?
ಸರ್. Best sir. ಅವರು ಒಂದೊಂದು ಅವ್ರು ಹೇಳ್ತಾರಲ್ವ, ಅದನ್ನೆಲ್ಲ ನಾವು ಫಾಲೋ ಮಾಡಿದ್ರೆ ಸಾಕು, ಆರಾಮ್ಸೆ ಆಗುತ್ತೆ. ನಾವೇನು ಅಂದ್ಕೊಂಡಿದ್ದೀವಿ ಎಲ್ಲ ಆಗುತ್ತೆ ಸರ್.
ಮಂತ್ರಾಲಯವೇ ಪುಣ್ಯಾಲಯವು ಜಗಕ್ಕೆ.
ಅಂದರೆ ಕಾಯಿ ಕಟ್ಟೋದ್ರ ಜೊತೆಗೆ ಮತ್ತೇನು ಬೇರೆ ಸೇವೆ ಮಾಡಿದ್ರಿ ನೀವು?
ದೀಪಾರಾಧನೆ ಅಷ್ಟೇ ಸರ್, ಅಷ್ಟೇ.
ಪ್ರದಕ್ಷಿಣೆ ಅಂದರೆ ಒಟ್ಟು ಎಷ್ಟು ಪ್ರದಕ್ಷಿಣೆ?
ಹ್ಞೂ, ಪ್ರದಕ್ಷಿಣೆ ಸರ್. ದೀಪ ಇಟ್ಕೊಂಡು ಎಂಟು, ಕಾಯಿ ಹಿಡ್ಕೊಂಡು ಹದಿನಾರು, ಮೂವತ್ತು, ಮಾಮೂಲಿ ಹದಿನಾರು,
ಒಟ್ಟು ಐವತ್ತು.
ಐವತ್ತಿದೆ. ಹ್ಞೂ,
ಒಟ್ಟಾರೆಯಾಗಿ ಹೇಗಾಗಿದೆ?
ಪರವಾಗಿಲ್ಲ ಸರ್. ಅಂದರೆ ಅವ್ರನ್ನ ನಂಬಿದ್ರೆ ನಮ್ಮನ್ನ ಕೈ ಬಿಡಲ್ಲ ಅನ್ನೋದು ಅವ್ರನ್ನ ನೋಡಿ ನಾವು ಕಲಿಬ ಥರ ಆಗಿದೆ.
ಅಂದರೆ ನಿಮಗೆ ಇಲ್ಲಿ ಹೊನ್ನವ ಮಂತ್ರಾಲಯ ಅಂತ ಒಂದು ದೇವಸ್ಥಾನ ಇದೆ, ಮಠ ಇದೆ, ರಾಯರ ಮಠ ಇದೆ ಅಂತ ಹೆಂಗೆ ಗೊತ್ತಾಯ್ತು?
ಅದು ಇವ್ರ ಸಿಸ್ಟರ್ ಹೇಳಿ, ನಮ್ಮ ಹಸ್ಬೆಂಡ್ ಸಿಸ್ಟರ್ ಹೇಳಿದ್ದು. ಅವರೇ ಅವರು ಅಂದ್ಕೊಂಡಿದ್ದಾಗಿದೆ, ನೀವು ಒಂದ್ಸಲಿ ಹೋಗ್ಬಿಟ್ಟು ಬನ್ನಿ ಅಂದರು. ನಾವು ಸುಮ್ಮನೆ ಒಂದು ವಿಸಿಟ್ ಕೊಟ್ಟಿದ್ದು, ನೆಕ್ಸ್ಟ್ ವಾರದಿಂದನೇ ನಾವು ಸ್ಟಾರ್ಟ್ ಮಾಡೋಕ್ಕೆ ಮಾಡಿದ್ದು ನಾವು. ಅಂದರೆ ಇನ್ ಇಪ್ಪತ್ತೊಂದು ವಾರ ಆಯಿತು, ಇದು ಲಾಸ್ಟ್ ವಾರ. ಅಂದರೆ ಆವಾಗವಾಗ ಬರಬೇಕು, ಆ ಥರ ಫೀಲ್ ಆಗುತ್ತೆ.
ಶರಣು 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 ಗುರು ರಾಘವೇಂದ್ರ ಶರಣು ಶರಣು.
ಆಗಾಗ ಹುಷಾರು ತಪ್ತಾನೆ ಇರ್ತಾರೆ. ಅದಕ್ಕೆ ಮಾ ಅಂದರೆ ನಮಗೇನಾಯಿತು ಅಂದರೆ ನಾವು ಎರಡು ದಿನದ ಮುಂಚೆ ಅಂದ್ಕೊಂಡ್ವಿ ಬರಬೇಕು ಅಂತ ಹೇಳಿಬಿಟ್ಟು. ಅವತ್ತಿನ ದಿನ ಅಂದ್ಕೊಂಡ್ಮೇಲೆ ಸ್ವಲ್ಪ ಅವಳಿಗೆ ಸ್ವಲ್ಪ ಸುಧಾರಿಸಿತ್ತು. ಮತ್ತು ಆಮೇಲೆ ಮತ್ತೆ ನೈಟೂ ತುಂಬ ಜಾಸ್ತಿ ಆಯಿತು. ಮತ್ತು ಆಮೇಲೆ ಬೇಡ ಕರ್ಕೊಂಡೋಗೋಣ ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋಣ ಅಂದ್ಕೊಂಡ್ವಿ. ಆಮೇಲೆ ಇಲ್ಲ ನಮ್ಮ ಮತ್ತೆ ಸ್ವಲ್ಪ ಇಲ್ಲ ಕರ್ಕೊಂಡೋಗ್ಬಿಡೋಣ ಅಂದ್ಕೊಂಡಿದ್ದೀವಿ, ಹೋಗ್ಬೇಕು ಅಂತ ಹೇಳಿಬಿಟ್ಟು ದೇವಸ್ಥಾನಕ್ಕೆ ಅಂತ ಅಂದ್ಕೊಂಡ್ರು. ಸರಿ, ಅದಾದಮೇಲೆ ಸ್ವಲ್ಪ ಸುಧಾರಿಸಿದ್ದಾಳೆ, ಅದಕ್ಕೇ ಕರ್ಕೊಂಬಂದಿದ್ದೀವಿ. ನೋಡೋಣ, ದೇವರ ಆಶೀರ್ವಾದ. ಇವಾಗ ಇವಾಗಲೇ ನಮಗೆ ಸ್ವಲ್ಪ ಮುನ್ಸೂಚನೆ ಕೊಟ್ಟಿದ್ದಾರೆ ದೇವರು. ಸೊ ಇಪ್ಪತ್ತೊಂದು ವಾರ ಮಾಡೋಕ್ಕೆ ಹೇಳಿದ್ದಾರೆ. ಮ ಪ್ರತಿ ವಾರ ಬಂದು ಮಾಡ್ಕೊಂಡು ಹೋಗ್ತೀವಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.